ಎಲ್ಲರಿಗೂ ನಮಸ್ಕಾರ. P D O ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನೇಮಕಾತಿ ಪರೀಕ್ಷೆ ಎರಡು ಸಾವಿರ ಹದಿನೇಳರಲ್ಲಿ ನಡೆದ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ ಪತ್ರಿಕೆ ನಿರ್ದಿಷ್ಟ ಪತ್ರಿಕೆ ಎರಡು. ಪ್ರಶ್ನೆ ಒಂದು, ಸಮುದಾಯ ಅಭಿವೃದ್ಧಿ ಯೋಜನೆಯನ್ನು ಜಾರಿಗೊಳಿಸಿದ ವರ್ಷವು? ಉತ್ತರ ಹತ್ತೊಂಬತ್ತು ನೂರ ಐವತ್ತೆರಡು. ಪ್ರಶ್ನೆ ಎರಡು, ಜನವಸತಿ ಸಭಾದ ಸಭೆಯ ಕೋರಮನ್ನು ಡ್ಯಾಶ್ ಎಂದು ನಿಗದಿಗೊಳಿಸಲಾಗಿದೆ. ಉತ್ತರ ಇಪ್ಪತ್ತು ಸದಸ್ಯರು ಅಥವಾ ಒಂದೈದರಷ್ಟು ಮತದಾರರು. ಪ್ರಶ್ನೆ ಮೂರು, ತಾಲೂಕು ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ ಸಹ ಅಧ್ಯಕ್ಷರು ಡ್ಯಾಶ್ ಆಗಿರುತ್ತಾರೆ. ಉತ್ತರ ಅಧ್ಯಕ್ಷರು ತಾಲೂಕು ಪಂಚಾಯತ್. ಪ್ರಶ್ನೆ ನಾಲ್ಕು, ವೃದ್ಧಾಪ್ಯ, ಅಂಗವಿಕಲ ಮತ್ತು ವಿಧವಾ ವೇತನ ಯೋಜನೆಗಳ ಉಸ್ತುವಾರಿಯು ಗ್ರಾಮ ಪಂಚಾಯಿತಿಗಳ ಡ್ಯಾಶ್ ಕಾರ್ಯಗಳಲ್ಲಿ ಒಂದಾಗಿದೆ. ಉತ್ತರ ಸಾಮಾನ್ಯ. ಪ್ರಶ್ನೆ ಐದು, ಜಿಲ್ಲಾ ಪಂಚಾಯಿತಿಗೆ ಮುಖ್ಯ ಯೋಜನಾಧಿಕಾರಿಯನ್ನು ನೇಮಿಸುವವರು ಯಾರೆಂದರೆ? ಉತ್ತರ ರಾಜ್ಯ ಸರ್ಕಾರ. ಪ್ರಶ್ನೆ ಆರು, ಬಡತನ ರೇಖೆಗಿಂತ ಕೆಳಗಿನ ಕುಟುಂಬಗಳಿಗೆ ವೈಯಕ್ತಿಕ ಶೌಚಾಲಯ ನಿರ್ಮಿಸಲು ನೀಡುವ ರಿಯಾಯಿತಿಯ ಪ್ರಮಾಣವು? ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ ಏಳು, ಗ್ರಾಮ ಮಟ್ಟದಲ್ಲಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಹೆಚ್ಚುವರಿ ಪೋಷಣೆಯನ್ನು ಒದಗಿಸುವ ಸಂಸ್ಥೆಯು? ಉತ್ತರ ಅಂಗನವಾಡಿ. ಪ್ರಶ್ನೆ ಎಂಟು, ಗ್ರಾಮ ಪಂಚಾಯಿತಿಯ ಜಲಗಾರ ವಾಟರ್ಮ್ಯಾನ್ ಹುದ್ದೆಗೆ ಕನಿಷ್ಠ ಶೈಕ್ಷಣಿಕ ಅರ್ಹತೆಯು? ಉತ್ತರ ಏಳನೇ ತರಗತಿ ತೇರ್ಗಡೆ ಈ ಮೊದಲು, ಹತ್ತನೆಯ ತರಗತಿ ತೇರ್ಗಡೆ ಪ್ರಸ್ತುತ. ಪ್ರಶ್ನೆ ಒಂಬತ್ತು, ಇತರ ಹಿಂದುಳಿದ ವರ್ಗಗಳಿಗೆ ತಾಲೂಕು ಪಂಚಾಯಿತಿ ಸದಸ್ಯತ್ವದಲ್ಲಿ ನೀಡಲಾದ ಮೀಸಲಾತಿಯ ಪ್ರಮಾಣವು ಒಟ್ಟು ಸದಸ್ಯರ ಡ್ಯಾಶ್ ಪ್ರಮಾಣವಾಗಿದೆ. ಉತ್ತರ ಒಂದು ಮೂರು. ಪ್ರಶ್ನೆ ಹತ್ತು, ಜಿಲ್ಲಾ ಪಂಚಾಯಿತಿಯಲ್ಲಿ ಡ್ಯಾಶ್ ಸ್ಥಾಯಿ ಸಮಿತಿಗಳಿಗೆ ಅವಕಾಶವಿರುತ್ತದೆ. ಉತ್ತರ ಐದು ಸ್ಥಾಯಿ ಸಮಿತಿಗಳು. ಪ್ರಶ್ನೆ ಹನ್ನೊಂದು, ಸ್ವತಂತ್ರ ಭಾರತದಲ್ಲಿ ಗ್ರಾಮ ಸ್ವರಾಜ್ ಎಂಬ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರೆಂದರೆ? ಉತ್ತರ ಎಂ ಕೆ ಗಾಂಧಿ. ಪ್ರಶ್ನೆ ಹನ್ನೆರಡು, ಗ್ರಾಮ ಪಂಚಾಯಿತಿಯ ರಚನೆ ರಚನೆಯನ್ನು ಘೋಷಣೆ ಮಾಡು ಮಾಡುವವರು? ಉತ್ತರ ಡೆಪ್ಯೂಟಿ ಕಮಿಷನರ್. ಪ್ರಶ್ನೆ ಹದಿಮೂರು, ಎರಡು ಸಾವಿರ ಹನ್ನೊಂದರ ಜನಗಣತಿಯ ಅನುಸಾರ ಕರ್ನಾಟಕದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಜನರ ಪ್ರತಿಶತ ಪ್ರಮಾಣವು? ಉತ್ತರ ಅರವತ್ತೊಂದು ಪಾಯಿಂಟ್ ನಾಲ್ಕು. ಪ್ರಶ್ನೆ ಹದಿನಾಲ್ಕು, ಅಶೋಕ್ ಮೆಹ್ತಾ ಸಮಿತಿಯು ಡ್ಯಾಶ್ ಅನ್ನು ಸ್ಥಾಪಿಸಲು ಶಿಫಾರಸು ಮಾಡಿತು. ಉತ್ತರ ಮಂಡಲ್ ಪಂಚಾಯತ್.
ಪ್ರಶ್ನೆ ಹದಿನೈದು, ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಗೈರು ಹಾಜರಿಯಲ್ಲಿ ಅಧ್ಯಕ್ಷರ ಕಾರ್ಯಭಾರವನ್ನು ಡ್ಯಾಶ್ ನಿರ್ವಹಿಸುವುದು ನಿರ್ವಹಿಸುವರು. ಉತ್ತರ, ಅಧ್ಯಕ್ಷರು ಸಾಮಾಜಿಕ ನ್ಯಾಯ ಸಮಿತಿ. ಪ್ರಶ್ನೆ ಹದಿನಾರು, ಪಂಚಾಯತ್ ರಾಜ್ ಕಾಯ್ದೆಯು ಈ ಕೆಳಗಿನ ಯಾವುಗಳನ್ನು ನೀಡಿದೆ? ಉತ್ತರ, ಪ್ರತಿ ಐದು ವರ್ಷಗಳಿಗೆ ಚುನಾವಣೆ. ಎರಡನೆಯದು ಪಂಚಾಯಿತಿಗಳಿಗೆ ತೆರಿಗೆ ವಿಧಿಸುವ ಅಧಿಕಾರ. ಮೂರನೆಯದು ಮಹಿಳೆಯರಿಗೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಮೀಸಲಾತಿ. ಈ ಮೂರು ಸರಿಯಾದ ಉತ್ತರಗಳು. ಪ್ರಶ್ನೆ ಹದಿನೇಳು, ಡ್ಯಾಶ್ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ವಾರ್ಷಿಕ ಯೋಜನೆಯ ಪರಿಶೀಲನೆ ಹಾಗೂ ಅನುಮೋದನೆಯನ್ನು ಕೈಗೊಳ್ಳಲಾಗುತ್ತದೆ. ಉತ್ತರ, ಸಾಮಾನ್ಯ ಸಭೆ. ಪ್ರಶ್ನೆ ಹದಿನೆಂಟು, ಎರಡನೇ ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಂದು ರಾಜಸ್ಥಾನದ ಯಾವ ಜಿಲ್ಲೆಯು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸುವಲ್ಲಿ ಪ್ರಥಮ ಎನಿಸಿಕೊಂಡಿತು? ಉತ್ತರ, ನಾಗೋರ್. ಪ್ರಶ್ನೆ ಹತ್ತೊಂಬತ್ತು, ಜಿಲ್ಲಾ ಪಂಚಾಯಿತಿಯ ಜಿಲ್ಲಾ ಯೋಜನಾ ಸಮಿತಿಯ ಅಧ್ಯಕ್ಷರು? ಉತ್ತರ, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷ. ವಿವರಣೆ: ಈ ಮೊದಲು ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು ಜಿಲ್ಲಾ ಯೋಜನಾ ಸಮಿತಿಯ ಅಧ್ಯಕ್ಷರಾಗಿರುತ್ತಿದ್ದರು. ಎರಡು ಸಾವಿರ ಹದಿನೈದರ ತಿದ್ದುಪಡಿಯ ಅನ್ವಯ ಈಗ ಈ ಸಮಿತಿಯ ಸದಸ್ಯರಲ್ಲಿಯೇ ಒಬ್ಬರು ಅಧ್ಯಕ್ಷರಾಗಿರುತ್ತಾರೆ. ಪ್ರಶ್ನೆ ಇಪ್ಪತ್ತು, ಸಂವಿಧಾನದ ಯಾವ ಭಾಗವು ಪಂಚಾಯಿತಿಗಳ ವಹಿವಾಟಿನ ಬಗೆಗಿನ ವಿವರಗಳನ್ನು ಒಳಗೊಂಡಿದೆ? ಉತ್ತರ, ಭಾಗ ಒಂಬತ್ತು. ಪ್ರಶ್ನೆ ಇಪ್ಪತ್ತೊಂದು, ಕರ್ನಾಟಕದ ಮೂರನೆಯ ಹಣಕಾಸು ನಿಗಮವು ಶಿಫಾರಸು ಮಾಡಿದಂತೆ ಪ್ರತಿ ಗ್ರಾಮ ಪಂಚಾಯಿತಿಗೆ ಕೊಡಮಾಡುವ ಶಾಸನಬದ್ಧ ಅನುದಾನದ ಮೊತ್ತವು? ಉತ್ತರ, ಹತ್ತು ಲಕ್ಷ ಪ್ರತಿ ವರ್ಷ. ಪ್ರಶ್ನೆ ಇಪ್ಪತ್ತೆರಡು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರ ಸಂಬಳವನ್ನು ಡ್ಯಾಶ್ ಎಂದು ನಿಗದಿಪಡಿಸಲಾಗಿದೆ. ವಿವರಣೆ: ಕೊಡಲಾಗಿರುವ ಆಯ್ಕೆಗಳಲ್ಲಿ ಯಾವುದೂ ಸರಿಯಾಗಿಲ್ಲ. ಈಗ ಮೂವತ್ತೈದು ಸಾವಿರ ಇದೆ. ಪ್ರಶ್ನೆ ಇಪ್ಪತ್ತ್ಮೂರು, ಒಂದು ಗ್ರಾಮ ಪಂಚಾಯಿತಿಯು ತನ್ನ ಆಯವ್ಯಯದ ಅಂದಾಜನ್ನು ಅಂಗೀಕರಿಸಿಕೊಳ್ಳುವಲ್ಲಿ ವಿಫಲವಾದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯು ಅದನ್ನು ಡ್ಯಾಶ್ ರಿಗೆ ಅನುಮೋದನೆಗಾಗಿ ರವಾನಿಸಬೇಕು. ಉತ್ತರ, ತಾಲೂಕು ಪಂಚಾಯತ್. ಪ್ರಶ್ನೆ ಇಪ್ಪತ್ತ್ನಾಲ್ಕು, ರಾಜ್ಯ ಹಣಕಾಸು ಆಯೋಗವನ್ನು ರಚಿಸುವವರು? ಉತ್ತರ, ರಾಜ್ಯಪಾಲ. ಪ್ರಶ್ನೆ ಇಪ್ಪತ್ತೈದು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಯಾವ ಸೆಕ್ಷನ್ದಡಿಯಲ್ಲಿ ಗ್ರಾಮ ಪಂಚಾಯಿತಿಗಳು ವಿಧಿಸಬಹುದಾದ ತೆರಿಗೆ ಮತ್ತು ದರಗಳನ್ನು ಪರಿಷ್ಕರಣೆಗೆ ಅವಕಾಶ ಮಾಡಲ್ಪಟ್ಟಿದೆ? ಉತ್ತರ, ನೂರ ತೊಂಬತ್ತೊಂಬತ್ತು ಎ ಅನುಸೂಚಿ ನಾಲ್ಕು.
ಪ್ರಶ್ನೆ ಇಪ್ಪತ್ತಾರು, M G N R E G ಕಾಯ್ದೆಯು ಅಂಗೀಕಾರವಾದ ವರ್ಷವು? ಎರಡು ಸಾವಿರದ ಐದು. ಪ್ರಶ್ನೆ ಇಪ್ಪತ್ತೇಳು, ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಯಲ್ಲಿದೆ? ಉತ್ತರ ಮಣಿಪುರ. ಪ್ರಶ್ನೆ ಇಪ್ಪತ್ತೆಂಟು, ಹದಿನಾಲ್ಕನೆಯ ಹಣಕಾಸು ಆಯೋಗದ ಶಿಫಾರಸುಗಳ ಡ್ಯಾಶ್ ಅವಧಿಗೆ ಅನ್ವಯವಾಗುತ್ತವೆ. ಉತ್ತರ ಎರಡು ಸಾವಿರ ಹದಿನೈದರಿಂದ ಎರಡು ಸಾವಿರ ಇಪ್ಪತ್ತು. ಪ್ರಶ್ನೆ ಇಪ್ಪತ್ತೊಂಬತ್ತು, ತಾಲೂಕು ಪಂಚಾಯಿತಿಯ ವಿಶೇಷ ಸಭೆಯ ಸೂಚನೆಯನ್ನು ಕನಿಷ್ಠ ಡ್ಯಾಶ್ ಪೂರ್ವದಲ್ಲಿ ನೀಡಬೇಕು. ಉತ್ತರ ಏಳು ದಿನಗಳು. ಪ್ರಶ್ನೆ ಮೂವತ್ತು, ಎರಡು ಸಾವಿರ ಹದಿನೈದು ಹದಿನಾರರ ಸಾಲಿನಲ್ಲಿ ಕರ್ನಾಟಕದಲ್ಲಿ M G N R E G ಕಾಯ್ದೆಯಡಿಯಲ್ಲಿ ಬಳಸಲ್ಪಟ್ಟ ನಿಧಿಗಳ ಶೇಕಡ ಪ್ರಮಾಣ? ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ ಮೂವತ್ತೊಂದು, ಪಂಚಾಯಿತಿ ಯೋಜನೆಗಳ ಅನುಷ್ಠಾನದ ಸಂದರ್ಭದಲ್ಲಿ ಕೆಳಗಿನ ಯಾವ ಸಮೂಹವನ್ನು ಸಾಮಾಜಿಕವಾಗಿ ಸುರಕ್ಷಿತವಲ್ಲದ ಸಮೂಹವೆಂದು ಪರಿಗಣಿಸಲ್ಪಡುತ್ತದೆ? ಉತ್ತರ ವಲಸಿಗರು. ಪ್ರಶ್ನೆ ಮೂವತ್ತೆರಡು, ಒಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯನು ತನ್ನ ರಾಜೀನಾಮೆಯನ್ನು ಯಾರಿಗೆ ನೀಡಬೇಕೆಂದರೆ? ಉತ್ತರ ಅಧ್ಯಕ್ಷ, ಜಿಲ್ಲಾ ಪಂಚಾಯಿತಿ. ಪ್ರಶ್ನೆ ಮೂವತ್ತ್ಮೂರು, ಪಂಚಾಯತ್ ಪ್ರದೇಶದಲ್ಲಿ ನಿರ್ದಿಷ್ಟ ಅವಧಿಯಲ್ಲಿ ಒಟ್ಟಾರೆ ಅಭಿವೃದ್ಧಿಯನ್ನು ಸಾಧಿಸುವುದಕ್ಕಾಗಿ ತಯಾರಿಸಲಾದ ಯೋಜನೆಯು? ಉತ್ತರ ದೀರ್ಘಾವಧಿ ಯೋಜನೆ. ಪ್ರಶ್ನೆ ಮೂವತ್ತ್ನಾಲ್ಕು, ಗ್ರಾಮ ಪಂಚಾಯಿತಿಯಲ್ಲಿರದ ಆದರೆ ಜಿಲ್ಲಾ ಪಂಚಾಯಿತಿಯಲ್ಲಿರುವ ಇಬ್ಬರು ವಿಶೇಷ ಅಧಿಕಾರಿಗಳೆಂದರೆ? ಉತ್ತರ ಮುಖ್ಯ ಯೋಜನಾಧಿಕಾರಿ ಮತ್ತು ಮುಖ್ಯ ಲೆಕ್ಕಾಧಿಕಾರಿ. ಪ್ರಶ್ನೆ ಮೂವತ್ತೈದು, ತಾಲೂಕು ಪಂಚಾಯಿತಿಯನ್ನು ವಿಸರ್ಜಿಸಬಹುದಾದ ಅಧಿಕಾರವನ್ನು ಹೊಂದಿರುವವರು? ಉತ್ತರ ರಾಜ್ಯ ಸರ್ಕಾರ. ಪ್ರಶ್ನೆ ಮೂವತ್ತಾರು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಯಾವ ಸೆಕ್ಷನ್ದಲ್ಲಿ ಜಿಲ್ಲಾ ಪಂಚಾಯಿತಿಯ ಬಾಕಿ ಹಿಂಪಡೆಯುವ ಕ್ರಮವನ್ನು ಪ್ರಸ್ತಾಪಿಸಲಾಗಿದೆ? ಉತ್ತರ ಇನ್ನೂರ ಅರವತ್ತೈದು. ಪ್ರಶ್ನೆ ಮೂವತ್ತೇಳು, ಒಬ್ಬ ಚುನಾಯಿತ ಪ್ರತಿನಿಧಿಯು ತನ್ನ ಚುನಾವಣಾ ವೆಚ್ಚಗಳ ವಿವರವನ್ನು ಯಾರಿಗೆ ಸಲ್ಲಿಸುತ್ತಾನೆ? ಉತ್ತರ ರಿಟರ್ನಿಂಗ್ ಅಧಿಕಾರಿ. ಪ್ರಶ್ನೆ ಮೂವತ್ತೆಂಟು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಯಾವ ಸೆಕ್ಷನ್ ಅಡಿಯಲ್ಲಿ ಸರಿಹೊಂದಿಸಲಾಗದ ಮರುಪಡೆಯಲಾಗದ ಮೊತ್ತವನ್ನು ಮನ್ನಾ ಮಾಡುವ ಅಧಿಕಾರವನ್ನು ಗ್ರಾಮ ಪಂಚಾಯಿತಿ ಹೊಂದಿರುತ್ತದೆ? ಉತ್ತರ ಇನ್ನೂರ ನಲವತ್ತೈದು. ಪ್ರಶ್ನೆ ಮೂವತ್ತೊಂಬತ್ತು.
ಪ್ರಶ್ನೆ ನಲವತ್ತು, ಅಕ್ಟೋಬರ್ ಎರಡು ಸಾವಿರ ಹದಿನಾರರ M G N R E G ಕಾಯ್ದೆಯಡಿಯಲ್ಲಿ ವಿಸ್ತರಿಸಲಾದ ನೀಡಲಾದ ಒಟ್ಟು ಉದ್ಯೋಗ ಚೀಟಿಗಳ ಸಂಖ್ಯೆ? ಉತ್ತರ ಹನ್ನೆರಡು ಪಾಯಿಂಟ್ ಅರವತ್ತೇಳು ಕೋಟಿಗಳು. ಇಲಾಖೆಯ ವೆಬ್ಸೈಟ್ ಪ್ರಕಾರ ಹನ್ನೆರಡು ಪಾಯಿಂಟ್ ನಲವತ್ತೆಂಟು ಕೋಟಿ. ಪ್ರಶ್ನೆ ನಲವತ್ತೊಂದು, ಗ್ರಾಮ ಪಂಚಾಯತ್ನಲ್ಲಿ ಇಬ್ಬರು ಅಭ್ಯರ್ಥಿಗಳು ಸಮಾನ ಮತಗಳನ್ನು ಪಡೆದಾಗ ಆಗ ಅಭ್ಯರ್ಥಿಯ ಆಯ್ಕೆಯಲ್ಲಿ ಅನುಸರಿಸಲಾಗುವ ಪದ್ಧತಿ ಎಂದರೆ? ಉತ್ತರ ಲಾಟರಿ ಮೂಲಕ. ಪ್ರಶ್ನೆ ನಲವತ್ತೆರಡು, ಮೈಸೂರು ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ಬೋರ್ಡ್ಗಳ ಕಾಯ್ದೆಯನ್ನು ಅಂಗೀಕರಿಸಿದ ವರ್ಷ? ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತು. ಪ್ರಶ್ನೆ ನಲವತ್ತ್ಮೂರು, ಗ್ರಾಮೀಣ ಪ್ರದೇಶದಲ್ಲಿ ಪೂರೈಸಬೇಕಾದ ಕುಡಿಯುವ ನೀರಿನ ಕನಿಷ್ಠ ಪ್ರಮಾಣವನ್ನು ದಿನವೊಂದಕ್ಕೆ ಡ್ಯಾಶ್ ಎಂದು ನಿಗದಿಪಡಿಸಲಾಗಿದೆ. ಉತ್ತರ ತಲಾ ಐವತ್ತೈದು ಲೀಟರ್ಗಳು. ಪ್ರಶ್ನೆ ನಲವತ್ತ್ನಾಲ್ಕು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮಾಸಿಕ ಡ್ಯಾಶ್ ಮೊತ್ತದ ಗೌರವಧನಕ್ಕೆ ಬಾಧ್ಯಸ್ಥರಾಗಿರುವರು. ಉತ್ತರ ಐದುನೂರು. ಪ್ರಶ್ನೆ ನಲವತ್ತೈದು, ಸಾಮಾನ್ಯವಾಗಿ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರು ಪ್ರತಿ ಡ್ಯಾಶ್ ಜನರಿಗೊಬ್ಬರಂತೆ ಚುನಾಯಿಸಲ್ಪಡುತ್ತಾನೆ. ಉತ್ತರ ನಾಲ್ಕುನೂರು. ಪ್ರಶ್ನೆ ನಲವತ್ತಾರು, ಗ್ರಾಮ ಸಭೆಯನ್ನು ಕನಿಷ್ಠ ಡ್ಯಾಶ್ ತಿಂಗಳಿಗೊಮ್ಮೆ ಜರುಗಿಸಲಾಗುತ್ತದೆ. ಉತ್ತರ ಆರು. ಪ್ರಶ್ನೆ ನಲವತ್ತೇಳು, ಪಂಚಾಯಿತಿ ರಾಜ್ ಸಂಸ್ಥೆಗಳಿಗೆ ಸ್ಪರ್ಧಿಸಲು ಬೇಕಾಗಿರುವ ಕನಿಷ್ಠ ವರ್ಷ ವಯಸ್ಸು? ಉತ್ತರ ಇಪ್ಪತ್ತೊಂದು ವರ್ಷಗಳು. ಪ್ರಶ್ನೆ ನಲವತ್ತೆಂಟು, ಐ ಎಂದರೆ? ಉತ್ತರ ಅಂತ್ಯೋದಯ ಅನ್ನ ಯೋಜನೆ. ಪ್ರಶ್ನೆ ನಲವತ್ತೊಂಬತ್ತು, ಸ್ವರಾಜ್ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಡ್ಯಾಶ್. ಉತ್ತರ ಎಂ ಕೆ ಗಾಂಧಿ. ಪ್ರಶ್ನೆ ಐವತ್ತು, ತಾಲೂಕು ಪಂಚಾಯಿತಿ ಸದಸ್ಯರ ಅಧಿಕಾರಾವಧಿಯು? ಉತ್ತರ ಐದು ವರ್ಷಗಳು. ಪ್ರಶ್ನೆ ಐವತ್ತೊಂದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷನು ಅಧ್ಯಕ್ಷೆಯು ತನ್ನ ರಾಜೀನಾಮೆಯನ್ನು ಡ್ಯಾಶ್ಗೆ ಸಲ್ಲಿಸಬೇಕು. ಉತ್ತರ ಅಸಿಸ್ಟೆಂಟ್ ಕಮಿಷನರ್. ಪ್ರಶ್ನೆ ಐವತ್ತೆರಡು, ಕೆಳಗಿನ ಯಾವುದು ಗ್ರಾಮ ಸ್ವರಾಜ್ನ ಅಂಗವಲ್ಲ? ಉತ್ತರ ಸಾಮಾನ್ಯ ಸಭೆ. ಪ್ರಶ್ನೆ ಐವತ್ತ್ಮೂರು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಯಾವ ಸೆಕ್ಷನ್ ಅಡಿಯಲ್ಲಿ ಪಂಚಾಯಿತಿಗಳು ಕುಡಿಯುವ ನೀರಿನ ಮೇಲೆ ಲೆವಿ ವಿಧಿಸಬಹುದು? ಉತ್ತರ ನೂರ ತೊಂಬತ್ತೊಂಬತ್ತು ಎರಡನೇ ವಿಧಿ.
ಪ್ರಶ್ನೆ ಐವತ್ನಾಲ್ಕು, ಎಸ್ ಡಿ ಎಂ ಸಿಯ ಅಧ್ಯಕ್ಷರು? ವಿವರಣೆ: ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನು ಪಾಲಕರ ಪರಿಷತ್ನ ಸದಸ್ಯರೊಳಗಿನಿಂದಲೇ ಆಯ್ದುಕೊಳ್ಳಲಾಗುತ್ತದೆ. ಪ್ರೌಢಶಾಲೆಯ ಎಸ್ ಡಿ ಎಂ ಸಿಗೆ ಆ ಕ್ಷೇತ್ರದ ಎಂ ಎಲ್ ಎ ಅಧ್ಯಕ್ಷರಾಗಿರುತ್ತಾರೆ. ಪ್ರಶ್ನೆ ಐವತ್ತೈದು, ಮೂವತ್ತೊಂದು ಹತ್ತು ಎರಡು ಸಾವಿರ ಹದಿನಾರರಂದು ಕರ್ನಾಟಕ ರಾಜ್ಯದಲ್ಲಿದ್ದ ಒಟ್ಟು ತಾಲೂಕು ಪಂಚಾಯಿತಿಗಳ ಸಂಖ್ಯೆಯು ನೂರ ಎಪ್ಪತ್ತಾರು. ಪ್ರಶ್ನೆ ಐವತ್ತಾರು, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಡ್ಯಾಶರ ಸರ್ಕಾರವಿದ್ದಾಗ ಪಂಚಾಯತ್ ರಾಜ್ ಕಾಯ್ದೆಯು ಅಂಗೀಕಾರವಾಯಿತು. ಉತ್ತರ ನರಸಿಂಹರಾವ್. ಪ್ರಶ್ನೆ ಐವತ್ತೇಳು, ಪಂಚಾಯತ್ ಚುನಾವಣೆಗಳಲ್ಲಿ ಚುನಾವಣಾ ಕ್ಷೇತ್ರಗಳನ್ನು ನಿಗದಿಪಡಿಸುವಾಗ ಪರಿಗಣಿಸುವ ಜನಸಂಖ್ಯೆಯ ಆಧಾರವು? ಉತ್ತರ ಚುನಾವಣೆ ನಡೆಯುವ ಅವಧಿಯ ತಕ್ಷಣದ ಹಿಂದೆ ಜರುಗಿದ ಜನಗಣತಿಯು ನೀಡಿದ ಜನಸಂಖ್ಯೆ. ಪ್ರಶ್ನೆ ಐವತ್ತೆಂಟು, ಗ್ರಾಮ ಪಂಚಾಯಿತಿ ಲೆಕ್ಕಗಳು ಹಾಗೂ ಆಯವ್ಯಯವನ್ನು ಸಾದರಪಡಿಸುವವರು ಯಾರೆಂದರೆ? ಉತ್ತರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಪ್ರಶ್ನೆ ಐವತ್ತೊಂಬತ್ತು, ಸ್ವಚ್ಛ ಭಾರತ ಅಭಿಯಾನ ಜಾರಿಗೊಳಿಸಿದ ಜ ದಿನಾಂಕ? ಉತ್ತರ ಅಕ್ಟೋಬರ್ ಎರಡು ಎರಡು ಸಾವಿರದ ಹದಿನಾಲ್ಕು. ಪ್ರಶ್ನೆ ಅರವತ್ತು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆಯ ಯಾವ ಅನುಸೂಚಿಯ ಅನುಸಾರ ಪಂಚಾಯಿತಿಗಳು ತಮ್ಮ ಸ್ವಂತ ನಿಧಿಯನ್ನು ಸಂಗ್ರಹಿಸಬಹುದು? ಉತ್ತರ ನಾಲ್ಕನೇ ಅನುಸೂಚಿ. ಪ್ರಶ್ನೆ ಅರವತ್ತೊಂದು, ಗ್ರಾಮ ಪಂಚಾಯಿತಿಯಲ್ಲಿ ನೈರ್ಮಲ್ಯ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವವರು? ಉತ್ತರ ಸೌಕರ್ಯ ಸಮಿತಿ, ಪ್ರಸ್ತುತ ಸಾಮಾನ್ಯ ಸ್ಥಾಯಿ ಸಮಿತಿ. ಪ್ರಶ್ನೆ ಅರವತ್ತೆರಡು, ಭಾರತದ ಸಂವಿಧಾನದ ಯಾವ ವಿಧಿಯಡಿಯಲ್ಲಿ ರಾಜ್ಯ ಹಣಕಾಸು ಆಯೋಗವನ್ನು ರಚಿಸಬಹುದು? ವಿವರಣೆ: ಮೇಲೆ ಕೊಡಲಾಗಿರುವ ಯಾವುದೇ ಆಯ್ಕೆ ಸರಿಯಿಲ್ಲ. ಉತ್ತರ ಎರಡುನೂರ ನಲವತ್ತ್ಮೂರು ಐ. ಪ್ರಶ್ನೆ ಅರವತ್ತ್ಮೂರು, M G N R E G ಕಾಯ್ದೆಯಡಿಯಲ್ಲಿ ಉದ್ಯೋಗ ಚೀಟಿಯನ್ನು ಯಾರಿಗೆ ನೀಡಲಾಗುತ್ತದೆ ಎಂದರೆ? ಉತ್ತರ ಎಲ್ಲ ಗ್ರಾಮೀಣ ಕುಟುಂಬಗಳಿಗೆ. ಪ್ರಶ್ನೆ ಅರವತ್ತ್ನಾಲ್ಕು, ಗ್ರಾಮ ಸಭೆಗೆ ಕೋರಂ ಎಷ್ಟಿರಬೇಕೆಂದರೆ? ಉತ್ತರ ಮತದಾರರ ಶೇಕಡ ಹತ್ತರಷ್ಟು. ಪ್ರಶ್ನೆ ಅರವತ್ತೈದು, ಗ್ರಾಮದಲ್ಲಿ ಕಲ್ಯಾಣ ಕಾರ್ಯಕ್ರಮಗಳ ಪ್ರಯೋಜನದಾರರ ಪಟ್ಟಿಯನ್ನು ಗುರುತಿಸುವ ಸಂಸ್ಥೆಯು? ಉತ್ತರ ಗ್ರಾಮ ಸಭೆ. ಪ್ರಶ್ನೆ ಅರವತ್ತಾರು, ಬಾಲಕಾರ್ಮಿಕರೆಂದರೆ ಡ್ಯಾಶ್ ವಯಸ್ಸಿನೊಳಗಿನ ಕೆಲಸ ಮಾಡುತ್ತಿರುವ ಮಕ್ಕಳಾಗಿರುತ್ತಾರೆ. ಉತ್ತರ ಹದಿನಾಲ್ಕು ವರ್ಷ.
ಪ್ರಶ್ನೆ ಅರವತ್ತೇಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನರಿಗೆ ಗ್ರಾಮ ಪಂಚಾಯಿತಿಯ ಒಟ್ಟು ಸದಸ್ಯತ್ವದಲ್ಲಿ ನೀಡಲಾಗುವ ಮೀಸಲು ಪ್ರಮಾಣವು ಕ್ರಮವಾಗಿ? ಉತ್ತರ, ಪಂಚಾಯಿತಿಯ ಒಟ್ಟು ಜನಸಂಖ್ಯೆಯಲ್ಲಿರುವ ಅವರ ಜನಸಂಖ್ಯೆಯ ಪ್ರಮಾಣಕ್ಕೆ ಅನುಗುಣವಾಗಿ. ಪ್ರಶ್ನೆ ಅರವತ್ತೆಂಟು, ಗ್ರಾಮ ಪಂಚಾಯಿತಿಯನ್ನು ವಿಸರ್ಜಿಸುವ ಅಧಿಕಾರವು ಈ ಕೆಳಗಿನ ಯಾರಿಗೆ ಇದೆ? ಉತ್ತರ, ಜಿಲ್ಲಾ ಪಂಚಾಯತ್. ಪ್ರಶ್ನೆ ಅರವತ್ತೊಂಬತ್ತು, ವಿಶೇಷ ಘಟಕ ಯೋಜನೆಯು ಈ ಕೆಳಗಿನ ಯಾರ ಅಭಿವೃದ್ಧಿಗಾಗಿ ರೂಪಿಸಲಾಗುತ್ತದೆ? ಉತ್ತರ, ಪರಿಶಿಷ್ಟ ಜಾತಿ. ಪ್ರಶ್ನೆ ಎಪ್ಪತ್ತು, ಈ ಕೆಳಗಿನವುಗಳಲ್ಲಿ ಯಾವುದು ಗ್ರಾಮ ಪಂಚಾಯಿತಿಯ ಪ್ರಾಥಮಿಕ ಕಾರ್ಯ ಅಲ್ಲ? ಉತ್ತರ, ಜನನ ಮತ್ತು ಮರಣಗಳ ನೋಂದಣಿ. ಪ್ರಶ್ನೆ ಎಪ್ಪತ್ತೊಂದು, M M G N R E G ದಡಿ ಕೈಗೊಳ್ಳಬಹುದಾದ ಕಾಮಗಾರಿ ಪಟ್ಟಿಯನ್ನು ಡ್ಯಾಶ್ ಅನುಮೋದಿಸಬೇಕಾಗುತ್ತದೆ. ಉತ್ತರ, ಗ್ರಾಮಸಭೆ. ಪ್ರಶ್ನೆ ಎಪ್ಪತ್ತೆರಡು, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಪಂಚಾಯತ್ ರಾಜ್ ವ್ಯವಸ್ಥೆಯ ಸಂವಿಧಾನಿಕವಾದ ಅಂಗವಲ್ಲ? ಉತ್ತರ, ಚುನಾವಣಾ ಆಯೋಗ. ಪ್ರಶ್ನೆ ಎಪ್ಪತ್ತ್ಮೂರು, ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ನಿಯಮಬದ್ಧ ಜಾರಿಗೊಳಿಸಿದ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು. ಪ್ರಶ್ನೆ ಎಪ್ಪತ್ನಾಲ್ಕು, ಒಂದು ಪಂಚಾಯಿತಿ ವಿಸರ್ಜನೆಗೊಂಡ ನಂತರ ಮುಂದಿನ ಪಂಚಾಯಿತಿ ರಚನೆಗಾಗಿ ಚುನಾವಣೆಯನ್ನು ಹಿಂದಿನ ಪಂಚಾಯಿತಿಯು ವಿಸರ್ಜನೆಗೊಂಡ ಡ್ಯಾಶ್ಗಳ ಒಳಗೆ ನಡೆಸಬೇಕು. ಉತ್ತರ, ಆರು ತಿಂಗಳು. ಪ್ರಶ್ನೆ ಎಪ್ಪತ್ತೈದು, ಮಧ್ಯಕಾಲೀನ ಗ್ರಾಮ ಪಂಚಾಯಿತಿಯ ರಚನಾ ನಂತರ ಹೊಸ ಗ್ರಾಮ ಪಂಚಾಯಿತಿಯ ರಚನೆಗೆ ಇರುವ ಗರಿಷ್ಠ ಕಾಲಾವಧಿಯು? ಉತ್ತರ, ಆರು ತಿಂಗಳುಗಳು. ಪ್ರಶ್ನೆ ಎಪ್ಪತ್ತಾರು, ಗ್ರಾಮ ಪಂಚಾಯಿತಿಯು ಈ ಕೆಳಗಿನ ಯಾವುದನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಘನತ್ಯಾಜ್ಯವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಹುದಾಗಿದೆ? ಉತ್ತರ, ರಸ್ತೆ ಬದಿಗಳಲ್ಲಿ ಕಸದ ತೊಟ್ಟಿಗಳನ್ನಿರಿಸಿ ಅದನ್ನು ನಿಯಮಿತವಾಗಿ ಸಂಗ್ರಹಿಸುವುದರ ಮೂಲಕ. ಪ್ರಶ್ನೆ ಎಪ್ಪತ್ತೇಳು, ಒಂದು ಗ್ರಾಮ ಪಂಚಾಯಿತಿಗೆ ಆಡಳಿತಾಧಿಕಾರಿಯನ್ನು ನೇಮಿಸಬಹುದಾದ ಗರಿಷ್ಠ ಅವಧಿಯು? ಉತ್ತರ, ಆರು ತಿಂಗಳುಗಳು. ಪ್ರಶ್ನೆ ಎಪ್ಪತ್ತೆಂಟು, ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತ್ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ G P H D I ಈ ಕೆಳಗಿನ ಯಾವ ಗ್ರಾಮ ಪಂಚಾಯಿತಿಯ ಪ್ರಥಮ ಸ್ಥಾನ ಹೊಂದಿದೆ? ಉತ್ತರ, ಶ್ರೀಕಂಠಪುರ. ಪ್ರಶ್ನೆ ಎಪ್ಪತ್ತೊಂಬತ್ತು, ಎಸ್ ಡಿ ಎಂ ಸಿ ಎಂದರೆ? ಉತ್ತರ, ಶಾಲಾ ಅಭಿವೃದ್ಧಿ ಮತ್ತು ಉಸ್ತುವಾರಿ ಸಮಿತಿ. ಪ್ರಶ್ನೆ ಎಂಬತ್ತು, ಅಕ್ಟೋಬರ್ ಎರಡು ಸಾವಿರ ಹದಿನಾರರ ವೇಳೆಗೆ ಭಾರತದಲ್ಲಿ N G N R E G ಕಾಯ್ದೆಯಡಿಯಲ್ಲಿ ಒಳಗೊಂಡಿರುವ ಒಟ್ಟು ಜಿಲ್ಲೆಗಳಲ್ಲಿ ಸಂಖ್ಯೆಯು? ಉತ್ತರ, ಆರುನೂರ ಅರವತ್ತೈದು. ಇಲಾಖೆಯ ವೆಬ್ಸೈಟ್ ಪ್ರಕಾರ ಆರುನೂರ ಎಂಬತ್ತೆರಡು.
ಪ್ರಶ್ನೆ ಎಂಬತ್ತೊಂದು, ತಾಲೂಕು ಪಂಚಾಯಿತಿಯಲ್ಲಿರುವ ಸ್ಥಾಯಿ ಸಮಿತಿಗಳ ಸಂಖ್ಯೆಯು? ಉತ್ತರ ಮೂರು. ಪ್ರಶ್ನೆ ಎಂಬತ್ತೆರಡು, ಯಾವುದಾದರೂ ಕಾರಣಕ್ಕಾಗಿ ಒಂದು ತಾಲೂಕು ಪಂಚಾಯಿತಿ ಸಮಿತಿಯು ವಿಸರ್ಜಿಸಲ್ಪಟ್ಟರೆ ಡ್ಯಾಶ್ ತಿಂಗಳೊಳಗೆ ಮರುಚುನಾವಣೆಯು ನಡೆಯತಕ್ಕದ್ದು. ವಿವರಣೆ: ಸ್ಥಾಯಿ ಸಮಿತಿಯು ವಿಸರ್ಜನೆಗೊಳ್ಳುವುದಿಲ್ಲ. ಆದ್ದರಿಂದ ಮೇಲಿನ ಪ್ರಶ್ನೆ ಕೇಳಿದ ರೀತಿ ಸರಿಯಾಗಿಲ್ಲ. ಪ್ರಶ್ನೆ ಎಂಬತ್ಮೂರು, ಗ್ರಾಮ ಸಭೆಯ ಸದಸ್ಯರಾಗಲು ಒಬ್ಬ ವ್ಯಕ್ತಿಯು ಡ್ಯಾಶ್ ವಯಸ್ಸು ಹೊಂದಬೇಕು. ಉತ್ತರ ಹದಿನೆಂಟು ವರ್ಷಗಳು. ಪ್ರಶ್ನೆ ಎಂಬತ್ನಾಲ್ಕು, ಒಬ್ಬ ಚುನಾಯಿತ ಗ್ರಾಮ ಪಂಚಾಯಿತಿ ಸದಸ್ಯ ತನ್ನ ಸ್ವತ್ತು ಬಾಧ್ಯತೆಗಳನ್ನು ಆತ ಆಕೆ ಚುನಾಯಿತನಾದ ಡ್ಯಾಶ್ಗಳ ಒಳಗೆ ಘೋಷಿಸಬೇಕು. ಉತ್ತರ ಮೂರು ತಿಂಗಳು. ಪ್ರಶ್ನೆ ಎಂಬತ್ತೈದು, ಕೆಳಗಿನವುಗಳಲ್ಲಿ ಯಾವುದು PDOನ ಕಾರ್ಯವಲ್ಲ? ಉತ್ತರ ವಾಣಿಜ್ಯ ಲೈಸೆನ್ಸ್ ನೀಡಿಕೆ. ಪ್ರಶ್ನೆ ಎಂಬತ್ತಾರು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ಮೂರರ ಯಾವ ಸೆಕ್ಷನ್ ಪ್ರಕಾರ ಗ್ರಾಮ ಪಂಚಾಯಿತಿಯ ತನ್ನ ಸ್ವತ್ತನ್ನು ಸ್ವಾಧೀನಪಡಿಸುವುದು, ಹಿಡಿತದಲ್ಲಿಡುವುದು ಮತ್ತು ವಿಲೆ ಮಾಡಬಹುದು? ಉತ್ತರ ಎರಡು ನೂರ ಒಂಬತ್ತು. ಪ್ರಶ್ನೆ ಎಂಬತ್ತೇಳು, ಮೊತ್ತದ ಖರೀದಿಗಳಿಗೆ ಪಂಚಾಯಿತಿಗಳು ಟೆಂಡರ್ ಕರೆಯಬೇಕಾಗುತ್ತದೆ. ಉತ್ತರ ಒಂದು ಲಕ್ಷಕ್ಕಿಂತ ಅಧಿಕ. ಪ್ರಶ್ನೆ ಎಂಬತ್ತೆಂಟು, ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಚುನಾಯಿಸಲು ಪ್ರತಿ ಮತದಾರನು ಚಲಾಯಿಸಬಹುದಾದ ಮತಗಳ ಸಂಖ್ಯೆ ಎಷ್ಟು? ಉತ್ತರ ಚುನಾವಣಾ ಕ್ಷೇತ್ರದಿಂದ ಆಯ್ಕೆ ಮಾಡಬೇಕಾದ ಸದಸ್ಯರ ಸಂಖ್ಯೆಯಷ್ಟು. ಪ್ರಶ್ನೆ ಎಂಬತ್ತೊಂಬತ್ತು, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗೆ ಸಾಮಾನ್ಯ ಆಡಳಿತದಲ್ಲಿ ಮತ್ತು ಅಭಿವೃದ್ಧಿ ಯೋಜನೆ ತಯಾರಿಸುವಲ್ಲಿ ಸಹಕರಿಸಲು ಡ್ಯಾಶ್ ಉಪ ಕಾರ್ಯದರ್ಶಿಗಳಿರುತ್ತಾರೆ. ಉತ್ತರ ಒಂದು ಉಪ ಕಾರ್ಯದರ್ಶಿಗಳು. ಪ್ರಕರಣ ನೂರ ತೊಂಬತ್ತಾರರ ಪ್ರಕಾರ ಒಬ್ಬರು ಅಥವಾ ಹೆಚ್ಚು ಉಪ ಕಾರ್ಯದರ್ಶಿಗಳು ಇರತಕ್ಕದ್ದು ಎಂದು ಹೇಳಲಾಗಿದೆ. ಪ್ರಶ್ನೆ ತೊಂಬತ್ತು, ಗ್ರಾಮ ಪಂಚಾಯಿತಿಯ ಸದಸ್ಯತ್ವದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗಗಳು ಹಾಗೂ ಮಹಿಳೆಯರಿಗೆ ನೀಡಲಾದ ಮೀಸಲಾತಿಯ ಪ್ರಮಾಣವು ಡ್ಯಾಶ್ ಅನ್ನು ಮೀರಬಾರದು. ವಿವರಣೆ: ಪಂಚಾಯತ್ ರಾಜ್ ಕಾಯ್ದೆಯ ಪ್ರಕಾರ S C, S T, O B C ಸಮುದಾಯಗಳಿಗೆ ನೀಡುವ ಮೀಸಲಾತಿ ಶೇಕಡಾ ಐವತ್ತನ್ನು ಮೀರಬಾರದು. ಮಹಿಳೆಯರಿಗೆ ಪ್ರತ್ಯೇಕ ಮೀಸಲಾತಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಆ ಪ್ರಕಾರ ಮಹಿಳೆಯರಿಗೆ ಒಟ್ಟಾರೆ ಮೀಸಲಾತಿ ಐವತ್ತು ಪರ್ಸೆಂಟ್ರಷ್ಟು ಇರತಕ್ಕದ್ದು. ಮೇಲೆ ಕೇಳಲಾದ ಪ್ರಶ್ನೆಯ ರೀತಿಯಲ್ಲಿ ದೋಷವಿದೆ.
ಪ್ರಶ್ನೆ ತೊಂಬತ್ತೊಂದು, ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ರಚಿಸಿದ ಗ್ರಾಮ ಪಂಚಾಯಿತಿ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಬಳಸಿದ ಆಯಾಮಗಳೆಂದರೆ? ಉತ್ತರ: ಶಿಕ್ಷಣ, ಆರೋಗ್ಯ, ಆದಾಯ. ಪ್ರಶ್ನೆ ತೊಂಬತ್ತೆರಡು, ರಾಜೀನಾಮೆ ಸಲ್ಲಿಸಬೇಕಾದಲ್ಲಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ರಾಜೀನಾಮೆ ಪತ್ರವನ್ನು ಡ್ಯಾಶ್ರಿಗೆ ಸಲ್ಲಿಸಬೇಕು. ಉತ್ತರ: ಸಂಬಂಧಪಟ್ಟ ಡೆಪ್ಯೂಟಿ ಕಮಿಷನರ್ಗೆ. ಪ್ರಶ್ನೆ ತೊಂಬತ್ಮೂರು, ಗ್ರಾಮ ಸ್ವರಾಜ್ಯದ ಅತ್ಯಂತ ತಳಮಟ್ಟದ ಘಟಕವೆಂದರೆ? ಉತ್ತರ: ಗ್ರಾಮ ಸಭಾ. ಪ್ರಶ್ನೆ ತೊಂಬತ್ನಾಲ್ಕು, ರಾಜ್ಯ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ ಮೀಸಲಾತಿ ಎಂಬುದನ್ನು ಖಾತರಿಪಡಿಸಲು ಉದ್ದೇಶಿಸುತ್ತದೆ. ಉತ್ತರ: ಸಾರ್ವಜನಿಕ ಜೀವನದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ. ಪ್ರಶ್ನೆ ತೊಂಬತ್ತೈದು, ಈ ಕೆಳಗಿನ ಯಾವ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿಯು ಅನುಷ್ಠಾನಗೊಳಿಸುವುದಿಲ್ಲ? ಉತ್ತರ: ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆ. ಪ್ರಶ್ನೆ ತೊಂಬತ್ತಾರು, ಕೆಳಗಿನ ಯಾವ ಸಂಸ್ಥೆಗೆ ತೆರಿಗೆ ವಿಧಿಸುವ ಅಧಿಕಾರವಿರುತ್ತದೆ? ಉತ್ತರ: ಗ್ರಾಮ ಪಂಚಾಯಿತಿ. ಪ್ರಶ್ನೆ ತೊಂಬತ್ತೇಳು, ಗ್ರಾಮ ಪಂಚಾಯಿತಿಯು ಯಾವುದಕ್ಕೆ ಉದಾರ ಉತ್ತರದಾಯಿಯಾಗಿರುತ್ತದೆ? ಉತ್ತರ: ಜಿಲ್ಲಾ ಪಂಚಾಯತ್. ಪ್ರಶ್ನೆ ತೊಂಬತ್ತೆಂಟು, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಲೆಕ್ಕಾಧಿಕಾರಿಯ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳು ಕುರಿತು ಎಲ್ಲಿ ವಿವರಿಸಲಾಗಿದೆ ಎಂದರೆ? ಉತ್ತರ: ಕೆ ಪಿ ಆರ್ ಹತ್ತೊಂಬತ್ತು ನೂರ ತೊಂಬತ್ತಾರರ ಇಪ್ಪತ್ತೈದು ಮತ್ತು ಮೂವತ್ತನೇ ವಿಧಿಗಳಲ್ಲಿ. ಪ್ರಶ್ನೆ ತೊಂಬತ್ತೊಂಬತ್ತು, ಕೆಳಗಿನ ಯಾವುದು ಹಳ್ಳಿಯ ಸಾರ್ವಜನಿಕ ಆಸ್ತಿಯಾಗಿರುವುದಿಲ್ಲ? ಉತ್ತರ: ಗ್ರಾಮೀಣ ಬ್ಯಾಂಕು. ಪ್ರಶ್ನೆ ನೂರು, ಐದು ವರ್ಷದ ಅವಧಿಯ ನಂತರ ಜಿಲ್ಲಾ ಪಂಚಾಯಿತಿಯ ಹಣಕಾಸು ಪರಿಸ್ಥಿತಿಯನ್ನು ಪರಿಶೀಲಿಸುವವರು? ಉತ್ತರ: ಹಣಕಾಸು ಆಯೋಗ. Thank you.